Mumbai ಪೊಲೀಸರಿಂದ ತೀವ್ರಗೊಳ್ತಾ ಇದೆ ಈಗ ಶೆಫಾಲಿ ಸಾವಿನ ತನಿಖೆ. ಶೆಫಾಲಿ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಪೊಲೀಸರು. ನಟಿ ಶೆಫಾಲಿ ಸಾವಿನ ಬಗ್ಗೆ ಈಗ ಅನುಮಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಪೊಲೀಸರು. ಮುಂಬೈ ಪೊಲೀಸರಿಂದ ತನಿಖೆ ಆಗ್ತಿದೆ. ಇನ್ನು ಶೆಫಾಲಿ ನಿವಾಸದಲ್ಲಿ ಸಂಪೂರ್ಣವಾಗಿ ಶೋಧ ಕಾರ್ಯವನ್ನು ನಡೆಸುತ್ತಿದ್ದಾರೆ ಪೊಲೀಸರು. ಮುಂಬೈನ ಕೂಪರ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಆಗ್ತಿದೆ. ಮರಣೋತ್ತರ ಪರೀಕ್ಷೆಯ ವರದಿಗೆ ಈಗ ಖಾಕಿ ಕಾಯ್ತಿದ್ದಾರೆ. ವರದಿಯ ಬಳಿಕ ಮುಂದಿನ ತನಿಖೆಯನ್ನ ಕೈಗೊಳ್ಳೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಈಗಾಗಲೇ ಎಲ್ಲರ ಹೇಳಿಕೆಯನ್ನ ದಾಖಲಿಸಿ ಪ್ರಾಥಮಿಕ ತನಿಖೆಯನ್ನ ಆರಂಭ ಮಾಡಿದ್ದಾರೆ ಮುಂಬೈ ಪೊಲೀಸರು. ನಟಿ ಕಾರ್ಡಿಯಕ್ ಅರೆಸ್ಟ್ನಿಂದ ಈಗಾಗಲೇ ಮೃತಪಟ್ಟಿದ್ದಾರೆ. ಸದ್ಯ ಮರಣೋತ್ತರ ಪರೀಕ್ಷೆ ಆಗ್ತಿದೆ. ಮರಣೋತ್ತರ ಪರೀಕ್ಷೆಯ ವರದಿಗೋಸ್ಕರನೇ ಮುಂಬೈ ಪೊಲೀಸರು ಕಾಯ್ತಿದ್ದಾರೆ. ಯಾಕಂದ್ರೆ ಹಲವು ಅನುಮಾನಗಳು ಮೂಡ್ತಾ ಇದೆ ಈಗಾಗಲೇ ಸಾವಿನ ಸುತ್ತ. ಯಾವ ಕಾರಣಕ್ಕೋಸ್ಕರ ಸಾವನ ಆಗಿದೆ, ಕಾರ್ಡಿಯಕ್ ಅರೆಸ್ಟಾ ಅಥವಾ ಬೇರೆ ಏನಾದರೂ ಇದೆಯಾ ಅನ್ನುವಂಥ ನಿಟ್ಟಿನಲ್ಲಿ ಈಗ ಪೊಲೀಸರು ಶೆಫಾಲಿ ಅವರ ನಿವಾಸಕ್ಕೆ ಹೋಗಿ ಅಲ್ಲಿರುವಂಥ ಮನೆಯ ಕುಟುಂಬಿಕರು, ಮನೆಯ ಸಿಬ್ಬಂದಿ, ವಾಚ್ಮ್ಯಾನ್, ಸೆಕ್ಯೂರಿಟಿ ಯಾರ್ಯಾರಿದ್ದಾರೆ ಅವರೆಲ್ಲರ ಹೇಳಿಕೆಗಳನ್ನ ಈಗಾಗಲೇ ಪಡೆದಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಫಾರೆನ್ಸಿಕ್ ಯೂನಿಟ್ ಕೂಡ ಅಲ್ಲಿ ಹೋಗಿ ಪರಿಶೀಲನೆ ಮಾಡುವಂತ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಚುರುಕಿನಿಂದ ಈಗ ತನಿಖೆ ಸಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಸಾವಿನ ಬಗ್ಗೆನೇ ಅನುಮಾನವನ್ನ ಪೊಲೀಸರೇ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ಎಲ್ಲದಕ್ಕೂ ಕೂಡ ಒಂದು ಸ್ಪಷ್ಟ ನಿಖರವಾದಂತ ಕಾರಣ ಗೊತ್ತಾಗಬೇಕು ಅಂತಂದ್ರೆ ಅದು ತನಿಖೆಯ ಮರಣೋತ್ತರ ಪರೀಕ್ಷೆಯ ವರದಿಯ ನಂತರವೇ. ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ಗೋಸ್ಕರ ಕಾಯ್ತಿದ್ದಾರೆ ಈಗ. ಬಟ್ ಪ್ರಾಥಮಿಕ ತನಿಖೆ ಈಗಾಗಲೇ ಆರಂಭ ಆಗಿದೆ. ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಂಡು ಆಸ್ಪತ್ರೆ ಇರ್ಬೋದು, ಶೆಫಾಲಿ ಅವರ ನಿವಾಸ, ಅವರ ಪತಿಯ ಹೇಳಿಕೆಯನ್ನ ತೆಗೆದುಕೊಳ್ತಾರೆ. ಅದಾದ್ಮೇಲೆ ಮನೆಯಲ್ಲಿದ್ದಂಥ ಮನೆ ಕೆಲಸದವ್ರು ಯಾರ್ಯಾರು ಇರ್ತಾರಲ್ಲ ಆ ಸಂದರ್ಭದಲ್ಲಿ ಯಾರು ಮನೆ ಕೆಲಸ ಮಾಡೋರು ಇದ್ರು, ಅಡುಗೆಯವರು, ಜೊತೆಯಲ್ಲಿ ಮನೆಯ ವಾಚ್ಮ್ಯಾನ್, ಅವರೆಲ್ಲರ ಹೇಳಿಕೆಗಳನ್ನ ಕೂಡ ತೆಗೆದುಕೊಂಡಿದ್ದಾರೆ.